ಆತ್ಮೀಯರೇ ನಮಸ್ಕಾರ. ಈ ದಿನ ನಾವು ಆಹಾರದಲ್ಲಿ ಬಳಸ್ತಕ್ಕಂತಹ ಬಿಳಿಯ ಆಹಾರ ಪದಾರ್ಥಗಳು ಅಂತಕ್ಕಂಥ ವಿಷಯದ ಮೇಲೆ ಒಂದು ವಿಡಿಯೋನ ಮಾಡ್ತಾಯಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಆಹಾರ ತಜ್ಞರು ಒಂದು ವಿಚಾರವನ್ನು ಪದೇ ಪದೇ ಹೇಳ್ತಿದ್ದಾರೆ. ಏನಪ್ಪ ಅಂದರೆ, ನಾವು ದಿನನಿತ್ಯ ಆಹಾರ ಪದಾರ್ಥಗಳಲ್ಲಿ ಬಿಳಿ ಬಣ್ಣದ ಆಹಾರ ಪದಾರ್ಥಗಳನ್ನು ಸಾಧ್ಯವಾದಷ್ಟು ಕಡಿಮೆ ಬಳಸಿ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಿದ್ದಾರೆ. ಅದರಲ್ಲೂ ಬಹು ಮುಖ್ಯವಾಗಿ ನಮ್ಮ ಆಹಾರ ಪದಾರ್ಥವಾದಂತಹ ಅಕ್ಕಿ, ಮೊಟ್ಟೆ, ಸಕ್ಕರೆ, ಮೈದಾ, ಉಪ್ಪು ಮತ್ತು ನಂತರ ಹಾಲು, ಇವು ಬಣ್ಣ ಬಿಳಿ ಬಣ್ಣದ ಆಹಾರ ಪದಾರ್ಥಗಳು. ಇಂತಹ ಬಿಳಿ ಬಣ್ಣದ ಆಹಾರ ಪದಾರ್ಥಗಳನ್ನು ಕಡಿಮೆ ಬಳಸಿ ಅಂತಕ್ಕಂಥ ಮಾತನ್ನು ಆ ದೇಶದ ಅನೇಕ ಆಹಾರ ತಜ್ಞರು ಹೇಳಿರೋದನ್ನು ನಾವು ಕೇಳಿದ್ದೀವಿ. ಆದರೆ ಕೆಲವೊಂದು ಜನ ಏನು ಇದನ್ನು ತಪ್ಪಾಗಿ ಅರ್ಥಕರಣ ಮಾಡ್ಕೊಂಡಿದ್ದಾರೆ ಅಂದರೆ, ಬಿಳಿ ಬಣ್ಣ ಅಂದರೆ ಅವನ್ನು ಬಳಸಲೇಬಾರ್ದು ಅಂತಕ್ಕಂಥ ವಿಚಾರ. ಆದ್ಮೇಲೆ ಅದರ ಬಗ್ಗೆ ಒಂದು ಏನು ಆ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಈ ಒಂದು ಸಣ್ಣ ಪ್ರಯತ್ನ. ಆದ್ಮೇಲೆ ನಮ್ಮ ದೇಶ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ದೇಶದಲ್ಲಿ ಬಡತನ ಇತ್ತು, ಆಹಾರ ಏನು ನಮ್ಮ ದೇಶಕ್ಕೆ ಸಾಕಾಗ್ತಿರಲಿಲ್ಲ. ಅಂಥ ದೇಶ ಅಂಥ ಸಂದರ್ಭದಲ್ಲಿ ವಿದೇಶಗಳಿಂದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಿ ನಾ ಜೇ ನಮ್ಮ ದೇಶದ ಜನರ ಹಸಿವನ್ನು ನೀಗಿಸುವ ಒಂದು ವ್ಯವಸ್ಥೆ ಇತ್ತು. ನಿಮ್ಮೆಲ್ಲರಿಗೂ ಗೊತ್ತಿದೆ, ಅಮೇರಿಕಾ ದೇಶದಿಂದ ಗೋಧಿಯನ್ನು ತಂದು ಇಲ್ಲಿ ಹಂಚಿ ಜೀವ ಉಳಿಸಿಕೊಳ್ಳುವಂಥ ಪ್ರಯತ್ನ. ಇಂಥ ನಿಟ್ಟಿನಲ್ಲಿ ನಮ್ಮ ದೇಶದ ವಿಜ್ಞಾನಿಗಳು ಏನು ಮಾಡ್ತಾರೆ, ಹಸಿರು ಕ್ರಾಂತಿ, ನೀಲಿ ಕ್ರಾಂತಿ, ಕ್ಷೀರ ಕ್ರಾಂತಿ ಮತ್ತು ಅನೇಕ ಒಂದು ಆಹಾರ ಉತ್ಪಾದನಾ ಉತ್ಪಾದನಾ ಒಂದು ಇದರಲ್ಲಿ ಕ್ರಾಂತಿಗಳನ್ನು ಮಾಡೋದರ ಮೂಲಕ ನಮ್ಮ ದೇಶದಲ್ಲಿದ್ದಂತಹ ಅತಿ ಹೆಚ್ಚಿನ ಜನಸಂಖ್ಯೆಗೆ ಆಹಾರವನ್ನು ಕೊಟ್ಟು ಹೊಟ್ಟೆ ತುಂಬಿಸುವಂತಹ ಕಾರ್ಯವನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಈಗ ಅಂತಹ ಬಿಳಿ ಪದಾರ್ಥಗಳನ್ನು ನಾವು ನೋಡೋದಾದರೆ ಬಹುಮುಖ್ಯವಾಗಿ ನಮ್ಮ ಭಾರತದ ಅದರಲ್ಲೂ ಅಕ್ಕಿಯನ್ನು ಅತಿ ಹೆಚ್ಚಾಗಿ ಬಳಸ್ತೀವಿ. ಅಕ್ಕಿ ಬಣ್ಣ ಬಿಳಿ ಅಂತ ಹೇಳ್ತಾರೆ. ನಂತರ ಮೊಟ್ಟೆ, ನಂತರ ಸಕ್ಕರೆ, ನಂತರ ಮೈದಾ, ನಂತರ ಉಪ್ಪು. ಈ ಮುಂದಿನ ಸಾಲಿನಲ್ಲಿ ಇರ್ತಕ್ಕಂತಹ ಆಹಾರ ಪದಾರ್ಥಗಳ ಬಣ್ಣ ಬಿಳಿಯಾಗಿ ಕಾಣ್ತಾ ಇದೆ. ಏನಪ್ಪ ಅಂದರೆ ಇವು ಯಾವುವೂ ಸಹಿತ ಪ್ರಕೃತಿ ನಿರ್ಮಿತವಾದ ಆಹಾರ ಪದಾರ್ಥಗಳಲ್ಲ. ಇವೆಲ್ಲ ನಾವು ಏನು ಮನುಷ್ಯರು ಮಾಡಿರ್ತಕ್ಕಂಥ ಆಹಾರ ಪದಾರ್ಥಗಳು. ಈಗ ಅಕ್ಕಿಯನ್ನು ನೋಡೋಣ. ಅಕ್ಕಿ ಇಲ್ಲಿ ಕಾಣ್ತಕ್ಕಂಥದ್ದು ಬಿಳಿ, ಇದು ಪಾಲಿಷ್ ಮಾಡಿರ್ತಕ್ಕಂತಹ ಅಕ್ಕಿ ಇದು. ಆದರೆ ನೈಸರ್ಗಿಕವಾಗಿ ಬರುವಂತಹ ಅಕ್ಕಿಯ ಬಣ್ಣ ಬಿಳಿಯಲ್ಲ, ಅದರ ಬಣ್ಣ ಕಂದು ಬಣ್ಣ.
ಇದು ಪಾಲಿಶ್ ರಹಿತ ಅಥವಾ ಕಡಿಮೆ ಪಾಲಿಶ್ ಇರ್ತಕ್ಕಂತಹ ಅಕ್ಕಿ. ಇಂತಹ ಅಕ್ಕಿಯನ್ನು ಬಳಸಬೇಕು. ಇಂತಹ ಅಕ್ಕಿಯನ್ನು ಬಳಸಿದ್ರೆ ಈ ಪಾಲಿಶ್ ರಹಿತ ಅಕ್ಕಿಯಲ್ಲಿ ಏನು ನಾವು ನಾರು ಪದಾರ್ಥ ಅಥವಾ ಫೈಬರ್ ಅಂತೀವಿ ಅದು, ಅಥವಾ ಈ ಬಿ ವಿಟಮಿನ್ ಯಥೇಚ್ಛವಾಗಿ ಇರ್ತಕ್ಕಂಥದ್ದು ಇದು ಅಕ್ಕಿ. ನಾವು ಏನು ಮಾಡ್ತಿದ್ದೀವಿ, ಅನ್ನ ಚೆನ್ನಾಗಿ ಕಾಣಲಿ ಅಂತಕ್ಕಂಥ ಒಂದು ಇದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಇದನ್ನು ಹೆಚ್ಚು ಪಾಲಿಶ್ ಕೊಟ್ಟು ಬಿಳಿನ ನಾವು ಮಾಡಿದ್ದೀವಿ ಅಂತಕ್ಕಂಥದ್ದು. ಎರಡನೇದು ಏನು, ನಮ್ಮ ಕುಕ್ಕುಟೋದ್ಯಮ ಕ್ರಾಂತಿಯಲ್ಲಿ ನಾವು ಮಾಡಿರ್ತಕ್ಕಂತಹ ಒಂದು ಏನು ಬಿಳಿ ಕೋಳಿ ಅಥವಾ ಫಾರಂ ಕೋಳಿ ಅಂತಕ್ಕಂಥದ್ದು, ಅದರ ಮೊಟ್ಟೆ ಬಂದು ಬಂದು ಬಿಳಿ ಆಗುತ್ತೆ. ಅದೇ ಪ್ರಕೃತಿ ನಮಗೆ ನೀಡಿದ್ದಂತಹ ಮೊಟ್ಟೆಯ ಬಣ್ಣ ಕಂದು ಬಣ್ಣ. ಮೊಟ್ಟೆ ಬಗ್ಗೆ ಹೇಳಬೇಕು ಅಂದರೆ ಮೊಟ್ಟೆ ಸಂಪೂರ್ಣ ಆಹಾರ, ಎಲ್ಲರೂ ಬಳಸಬಹುದಾದಂತಹ ಏನು ಆಬಾಲ ವೃದ್ಧರವರೆಗೆ, ಮಕ್ಕಳಿಂದ ವೃದ್ಧರವರೆಗೂ ಸಹ ಬಳಸಬಹುದಂತಹ ಆಹಾರ ಆಹಾರ ಪದಾರ್ಥ. ಇಂತಹ ಮೊಟ್ಟೆಯ ಬಣ್ಣ ಕಂದು. ಇನ್ನು ಅತಿ ಹೆಚ್ಚು ಬಳಕೆಯಲ್ಲಿರ್ತಕ್ಕಂತಹ ಬಿಳಿ ಬಣ್ಣದ ಆಹಾರ ಪದಾರ್ಥ ಸಕ್ಕರೆ. ಸಕ್ಕರೆ ಏನು ಕಬ್ಬು ಅಥವಾ ಬೀಟ್ರೋಟು ಇವುಗಳನ್ನು ಫ್ಯಾಕ್ಟ್ರಿಗಳಲ್ಲಿ ಅನೇಕ ರಾಸಾಯನಿಕ ಪದಾರ್ಥಗಳನ್ನು ಸೇರಿಸಿ ಈ ಬಣ್ಣಕ್ಕೆ ತಂದು ನಾವು ಮಾಡ್ತೀವಿ. ಆದರೆ ನಮಗೆ ಪ್ರಕೃತಿ ಕೊಟ್ಟಿದ್ದು ಇದು ಏನು, ಆ ಕಬ್ಬನ್ನು ಅರೆದು ಅದಕ್ಕೆ ಸುಣ್ಣ ಅಥವಾ ಇತರ ನೈಸರ್ಗಿಕ ವಸ್ತುಗಳನ್ನು ಸೇರಿಸಿ ಬೆಲ್ಲವನ್ನು ಮಾಡ್ತಕ್ಕಂಥದ್ದು. ಈ ಬೆಲ್ಲ ಆರೋಗ್ಯವನ್ನು, ದೇಹವನ್ನು ಕಟ್ತಕ್ಕಂತಹ ಆಹಾರ ವಸ್ತುಗಳಲ್ಲಿ ಬಹಳ ಪ್ರಮುಖವನ್ನು ಪಾತ್ರವನ್ನು ವಹಿಸ್ತದೆ ಅಂತಕ್ಕಂಥದ್ದು. ಇನ್ನು ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಬಳಕೆ ಮಾಡ್ತಕ್ಕಂಥದ್ದು ಏನು, ಈ ಬೇಕರಿ ಒಂದು ಖಾದ್ಯಗಳಲ್ಲಿ ಅತಿ ಹೆಚ್ಚು ಬಳಕೆ ಆಗ್ತಕ್ಕಂಥದ್ದು ಈ ಮೈದಾ. ಮತ್ತು ಏನು ಈ ಫಾಸ್ಟ್ ಫುಡ್ಗಳಲ್ಲಿ ಅತಿ ಹೆಚ್ಚು ಬಳಕೆ ಆಗ್ತಕ್ಕಂಥದ್ದು ಮೈದಾ. ಈ ಮೈದಾದ ತಯಾರಿಕೆ ಯಾವ ರೀತಿ ಆಗ್ತದೆ ಅಂತಕ್ಕಂಥದ್ದು ಹೇಳೋದಾದರೆ, ಈ ಗೋಧಿ ಈ ಗೋಧಿಯನ್ನು ಫ್ಯಾಕ್ಟ್ರಿಗಳಲ್ಲಿ ಅನೇಕ ರಾಸಾಯನಿಕಗಳನ್ನು ರಾಸಾಯನಿಕಗಳನ್ನು ಬಳಸಿ ಈ ರೀತಿ ಬಿಳಿ ಬಣ್ಣಕ್ಕೆ ತರ್ತಾರೆ. ಆ್ಯಕ್ಚುಲಿ ಗೋಧಿಯ ಬಣ್ಣ ಅಪ್ಪಟ ಬಿಳಿ ಅಲ್ಲ, ಕಂದು ಬಣ್ಣ, ಕಂದು ಬಣ್ಣ ಆಗಿರ್ತದೆ ಅಂತಕ್ಕಂಥದ್ದು. ಇನ್ನು ನಂತರದ ಬಿಳಿ ವಸ್ತು ಉಪ್ಪು. ಸಮುದ್ರದಲ್ಲಿ ಸಿಗ್ತಕ್ಕಂತಹ ಉಪ್ಪನ್ನು ಫಿಲ್ಟ್ರ್ ಮಾಡಿ ಪ್ಯಾಕ್ ಮಾಡಿ ನಾವು ಅತ್ಯಂತ ಬಿಳಿಯಾಗಿ ಇದನ್ನು ಮಾಡಿದ್ದೀವಿ. ಇದಕ್ಕೆ ಬದಲಾಗಿ ನಾವು ಏನ ಏನನ್ನು ಮಾಡಿದ್ದೀವಪ್ಪ ಅಂದರೆ, ಈ ಸಮುದ್ರ ಉಪ್ಪಿನ ಬದಲಾಗಿ ಸೈಂಧವ ಲವಣ ಅಥವಾ ಏನು ಈ ರಾಕ್ ಸಾಲ್ಟ್ ಈ ರೀತಿ ನಾವು ಬಳಕೆ ಮಾಡ್ಬೋದು ಅಂತಕ್ಕಂಥದ್ದು. ಆತ್ಮೀಯರೇ, ಈಗ ಏನು ಈ ಬಿಳಿ ವಸ್ತುಗಳು ತಯಾರು ಮಾಡಿದ್ದೀವಿ, ಇದು ಅವತ್ತಿನ ವಿಜ್ಞಾನಿಗಳು ದೇಶದ ಜನರ ಒಂದು ಹಸಿವನ್ನು ನೀಗಿಸಲಿಕ್ಕೆ ಮಾಡಿರೋದು ಒಳ್ಳೆಯದೇ ವಿಚಾರ. ಆದರೆ ಇವುಗಳ ಬಳಕೆಯಿಂದ ಇವತ್ತು ಆರೋಗ್ಯ ಕೆಡ್ತಿದೆ ಅಂತಕ್ಕಂಥ ವಿಚಾರವನ್ನು ಅನೇಕ ಆಹಾರ ತಜ್ಞರು ಹೇಳಿದ್ದಾರೆ. ಇದನ್ನು ಕಡಿಮೆ ಮಾಡಿ ಅಂತಕ್ಕಂಥದ್ದು. ನಾವು ಇವನ್ನೇ ಕಡಿಮೆ ಮಾಡಿದ್ರೆ ಮತ್ತು ತಿನ್ನೋದಾದರೂ ಏನು? ಆಹಾರ ಅಂದರೆ ಕೇವಲ ಯಾವುದೇ ಒಂದು ವಸ್ತುವನ್ನು ಬಿಟ್ಟುಬಿಡೋದಲ್ಲ, ಅಥವಾ ಯಾವುದೇ ಒಂದು ವಸ್ತುವನ್ನು ಯಥೇಚ್ಛವಾಗಿ ಬಳಸೋದು ಅಲ್ಲ. ಎಲ್ಲ ಆಹಾರ ಪದಾರ್ಥಗಳನ್ನು ನಿಯಮಿತವಾಗಿ ಪ್ರಕೃತಿ ದತ್ತವಾಗಿ ಪ್ರಕೃತಿ ನೀಡಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ನಾವು ಬಳಸಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ, ಆರೋಗ್ಯ ಅಂತಕ್ಕಂಥದ್ದು ಇವತ್ತು ಬರೇ ಭಾಗ್ಯ ಅಲ್ಲ, ಮಹಾಭಾಗ್ಯ ಅಂತಕ್ಕಂಥದ್ದು. ಅಂತಹ ಮಹಾಭಾಗ್ಯವನ್ನು ಪಡೀಲಿಕ್ಕೆ ನಾವೆಲ್ಲರೂ ಸಹ ಏನು ಮಾಡಬೇಕು, ಶ್ರಮಿಸಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ, ಆರೋಗ್ಯವಂತವಾದ ಜನಸಂಖ್ಯೆ ದೇಶದ ನಿಜವಾದ ಸಂಪತ್ತು, ಮಾನವ ಸಂಪನ್ಮೂಲ ದೇಶದ ನಿಜವಾದ ಸಂಪನ್ಮೂಲ ಅಂತಕ್ಕಂಥದ್ದನ್ನ ಹೇಳ್ತಾ, ಈ ದಿನ ಒಂದು ಆರೋಗ್ಯದ ಬಗ್ಗೆ ಒಂದು ಎರಡು ವಾಕ್ಯಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತೇನೆ. ಎಲ್ಲರಿಗೂ ಎಲ್ಲರಿಗೂ ಇರಬೇಕು ಆರೋಗ್ಯದ ಕಡೆ ಲಕ್ಷ್ಯ, ಎಲ್ಲರಿಗೂ ಇರಬೇಕು ಆರೋಗ್ಯದ ಕಡೆಗೆ ಲಕ್ಷ್ಯ. ಇರದಿದ್ದರೆ ಆರೋಗ್ಯದ ಇದ್ದರೆ ಆರೋಗ್ಯದ ಕಡೆ ಅಲಕ್ಷ್ಯ, ಇದ್ದರೆ ಆರೋಗ್ಯದ ಕಡೆ ಅಲಕ್ಷ್ಯ. ನೀವು ತೆರಬೇಕಾದೀತು ಆಸ್ಪತ್ರೆಗೆ ಲಕ್ಷ ಲಕ್ಷ, ನೀವು ತೆರಬೇಕಾದೀತು ಆಸ್ಪತ್ರೆಗೆ ಲಕ್ಷ ಲಕ್ಷ. ಜೈ ಹಿಂದ್, ಜೈ ಭಾರತ ಮಾತಾ.